ಈ ಪಾಲಿಟೆಕ್ನಿಕ್ಕಿಗೆ ಅನುಮತಿ ದೊರಕಿ ಈ ಒಂದು ಅಂದು ಅವಕಾಶ ಕಲ್ಪಿಸ್ಕೊಟ್ರು. ಈಗಾಗಲೇ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಸುಮಾರು ಮೂರು ಕೋಟಿ ಅಂದಾಜು ವೆಚ್ಚದಲ್ಲಿ ಅಂದು ನಿರ್ಮಾಣ ಆಗಿ ಇವತ್ತು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎರಡೂ ಕೂಡ totally about five five fifty seven point fourteen square meter ಈ ಒಂದು ಕಟ್ಟಡ ನಿರ್ಮಾಣ ಆಗಿ ಇವತ್ತು ಈ ಮುಖ್ಯ ಕಟ್ಟಡಕ್ಕೆ ಎಂಟು ಕೋಟಿ ಆಗಿದೆ, ಹಾಸ್ಟೆಲ್ ಕಟ್ಟಡಕ್ಕೆ ಮೂರು ಕೋಟಿ ಆಗಿದೆ. ಹೆಚ್ಚುವರಿ ಕೊಠಡಿ ನಾನು ಭೂಮಿ ಪೂಜೆ ನಾನು ಬಂದ್ ಮಾಡಿದ್ದೇನೆ, ಅದು ನಾಲ್ಕು ಕೋಟಿ ಮಂಜೂರಾಗಿ ಪ್ರಗತಿಯಲ್ಲಿದೆ. ಒಟ್ಟು ಹೆಚ್ಚು ಕಡಿಮೆ ಹದಿನೈದು ಕೋಟಿ ವೆಚ್ಚದಲ್ಲಿ ಕಾಲೇಜು, ಹಾಸ್ಟೆಲ್ಲು ಮತ್ತು ಹೆಚ್ಚುವರಿ ಕೊಠಡಿ ಇದಕ್ಕೆ ಅವಕಾಶವನ್ನು ನಮ್ಮ ಘನ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಸುಧಾಕರ್ ಸಾಹೇಬರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಜೊತೆಗೂಡಿ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಈ ಭಾಗದ ಹಳ್ಳಿಗಾಡಿನ ರೈತಾಪಿ ಮಕ್ಕಳ ಜೀವನ ಉತ್ತಮಪಡಿಸ್ಕೊಳ್ಳಿಕ್ಕೆ ಇವತ್ತು ಈ ಒಂದು ಪಾಲಿಟೆಕ್ನಿಕ್ ಇಲ್ಲಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ವಿಶೇಷತೆ ಏನಂದರೆ ಮನೆ ಸಚಿವರು ಇಲ್ಲಿ ಬಹಳ ಗಾಂಭೀರ್ಯವಾಗಿದ್ದಾರೆ. ಅವ್ರು ಹಾಗೆ ಅವರು ನಾನು ತೊಂಬತ್ನಾಲ್ಕರಿಂದ ಅವರೊಟ್ಟಿಗೆ ನಾನು ಕೂಡ ಅವರು ಸಚಿವರಾಗಿದ್ದವಾಗ ಶಾಸಕನಾಗಿದ್ದವನು. ನೈಂಟಿ ಫೋರ್ ಸರ್ ನಂಜಪ್ಪನವರು ಆದ್ಮೇಲೆ ತಾವಾದ್ರಿ. ಅವಾಗಿಂದಲೂ ಕೂಡ ಹಾಗೆ ಅವರು ಅದನ್ನು ಭಾಳ ಗಂಭೀರವಾಗಿ ಅದನ್ನು ಅವರ ಮನಸ್ಸಿಗೆ ಹಾಕ್ಕೊಂಡು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಅಂದಾಗ ಅವರು ಭಾಳ ಹೇಳೋದಿಲ್ಲ. ಅವರು ಆಯಿತು ನಾನು ಮಾಡ್ತೇನೆ ಮಾಡಿಕೊಡ್ತೀನಿ ಅಂತ ಹೇಳೋದಕ್ಕಿಂತ ಅವರು ಅದನ್ನು ಆಗುವಂಥ ರೀತಿಯಲ್ಲಿ ಸರ್ಕಾರ ಮಟ್ಟದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಂಡಿದ್ದು ಉಳ್ಳಂಥ ಒಬ್ಬ ಸಚಿವ, ಹಿರಿಯ ಸಚಿವ. ಕ್ಯಾಬಿನೆಟ್ಟಲ್ಲಿ ಅನೇಕ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಅನುಮತಿ ಸಿಕ್ಕಿದೆ, ಅನುಮೋದನೆ ಆಗಿದೆ ಕ್ಯಾಬಿನೆಟ್. ಅಂದರೆ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಮತ್ತು ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ನಮ್ಮ ಶಿಲ್ಪಾನಾಗ್ ಮೇಡಮ್ ಮತ್ತು ಈ ಥರ ಎಲ್ಲ ಜಿಲ್ಲೆಯ ಅಧಿಕಾರಿಗಳ ಜೊತೆಗೂಡಿ ಒಂದು ಸಮಾಲೋಚನೆ ಸಭೆ ಮಾಡಿ ಶಾಸಕರ ಜೊತೆಗೂಡಿ ಏನೇನೋ ನಮ್ಮ ಜಿಲ್ಲೆಗೆ ಪ್ರಸ್ತಾವನೆ ಸಲ್ಲಿಸ್ಬೋದು, ಏನೇನು ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಆ ಒಂದು ಮಲೆ ಮಹದೇಶ್ವರ ಸಂಪುಟ ಸಭೆಯಲ್ಲಿ ಅದಕ್ಕೆ ಅನುಮೋದನೆಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ಪ್ರಸ್ತಾವನೆಗಳನ್ನ ಮಾನ್ಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿಗಳ ಮುಖಾಂತರ ಕ್ಯಾಬಿನೆಟ್ಗೆ ಥ್ರೂ ಚೀಫ್ ಸೆಕ್ರೆಟರಿ ಅದನ್ನು ಸಬ್ಮಿಟ್ ಮಾಡಿ ಅನೇಕ ಯೋಜನೆಗಳು ಇವತ್ತು ಆ ಒಂದು ಸಂಪುಟದ ಸಭೆಯಲ್ಲಿ ಅನುಮತಿ ಸಿಕ್ಕಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾಕಂದರೆ ಇದೆಲ್ಲದೂ ಕೂಡ ನೋಡಿ, ಅವರು ಐದು ಎಕರೆ ಜಮೀನು ಕೊಡದೆ ಹೋಗಿದ್ರೆ ಇನ್ನೂರೈವತ್ತು ಹಾಸಿಗೆ ಉಳ್ಳಂಥ ಆಸ್ಪತ್ರೆ ನಮ್ಮ ಮುಡಿಗುಂಡ ರೇಷ್ಮೆಯ ಒಂದು ಫಾರಂ ಒಳಗಡೆ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ಹೊರವಲಯದಲ್ಲಿ ಆಗಬೇಕಾಗಿತ್ತು.
ಇವತ್ತು ಹೆಂಗೆ ಗುಂಡ್ಲುಪೇಟೆ ರಸ್ತೆ ಎಡಬೆಟ್ಟದಲ್ಲಾಗಿ ಇವತ್ತು ಜನಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನಾನುಕೂಲ ಆಗಿದೆಯೋ ಆ ಕಡೆ ಬೆಟ್ಟದ ಗುಡ್ಡ ಸಾಲನ್ನು ಮಾಡಿದರೆ ಆಗ ಆಗ್ತಿತ್ತು. ನಾನು ಅವ್ರನ್ನ ಮನವಿ ಮಾಡಿಕೊಂಡೆ. ಭಾಳ ಯೋಚನೆ ಮಾಡಿ ಕೊನೆಯಲ್ಲಿ ಅದಕ್ಕೆ ಐದು ಎಕರೆ ನಾನು ಹೆಚ್ಚಿಗೆ ಕೇಳಿದ್ದೆ, ಇನ್ನೂ ಎರಡು ಎಕರೆ ಕೊಡಿ ಸರ್, ಕ್ವಾರ್ಟರ್ಸ್ಗೂ ಅನುಕೂಲ ಆಗಲಿ ಅಂತ. ಇಲ್ಲ ಇಲ್ಲ, ಎಲ್ಲವೂ ಕೂಡ ರೇಷ್ಮೆ ಇಲಾಖೆ ಬೇರೆ ಬೇರೆ ಇಲಾಖೆನ ಹಸ್ತಾಂತರ ಮಾಡಿದ್ರೆ ಅದು ನಮಗೆ ಯಾವುದು ಕೂಡ ಅಭಿವೃದ್ಧಿಗೆ ವಿನಿಯೋಗ ಆಗಲಿಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಐದು ಎಕರೆಯನ್ನು ಅಂತಿಮವಾಗಿ ಅವರು ಮಂಜೂರು ಮಾಡಿಕೊಟ್ಟು ಈಗ ಮಾನ್ಯ ದಿನೇಶ್ ಗುಂಡೂರಾವ್ ಅವರವರು ಅದನ್ನು ಅವರ ಸಭೆಯಲ್ಲಿ ಪ್ರಸ್ತಾವ ಇದು ವಿಚಾರವಿಟ್ಟು ಇವತ್ತು ಟೆಂಡರ್ಗೆ ಇವತ್ತಿನ ದಿವಸ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಪಾಲಿಟೆಕ್ನಿಕ್ಕಿಗೆ ಅನುಮತಿ ದೊರಕಿ ಈ ಒಂದು ಅಂದು ಅವಕಾಶ ಕಲ್ಪಿಸ್ಕೊಟ್ರು. ಈಗಾಗಲೇ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಸುಮಾರು ಮೂರು ಕೋಟಿ ಅಂದಾಜು ವೆಚ್ಚದಲ್ಲಿ ಅಂದು ನಿರ್ಮಾಣ ಆಗಿ ಇವತ್ತು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎರಡೂ ಕೂಡ totally about five five fifty seven point fourteen square metre ಈ ಒಂದು ಕಟ್ಟಡ ನಿರ್ಮಾಣ ಆಗಿ ಇವತ್ತು ಈ ಮುಖ್ಯ ಕಟ್ಟಡಕ್ಕೆ ಎಂಟು ಕೋಟಿ ಆಗಿದೆ, ಹಾಸ್ಟೆಲ್ ಕಟ್ಟಡಕ್ಕೆ ಮೂರು ಕೋಟಿ ಆಗಿದೆ. ಹೆಚ್ಚುವರಿ ಕೊಠಡಿ ನಾನು ಭೂಮಿ ಪೂಜೆ ನಾನು ಬಂದ್ ಮಾಡಿದ್ದೇನೆ, ಅದು ನಾಲ್ಕು ಕೋಟಿ ಮಂಜೂರಾಗಿ ಪ್ರಗತಿಯಲ್ಲಿದೆ. ಒಟ್ಟು ಹೆಚ್ಚು ಕಡಿಮೆ ಹದಿನೈದು ಕೋಟಿ ವೆಚ್ಚದಲ್ಲಿ ಕಾಲೇಜು, ಹಾಸ್ಟೆಲ್ಲು ಮತ್ತು ಹೆಚ್ಚುವರಿ ಕೊಠಡಿ ಇದಕ್ಕೆ ಅವಕಾಶವನ್ನು ನಮ್ಮ ಘನ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಸುಧಾಕರ್ ಸಾಹೇಬರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಜೊತೆಗೂಡಿ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಈ ಭಾಗದ ಹಳ್ಳಿಗಾಡಿನ ರೈತಾಪಿ ಮಕ್ಕಳ ಜೀವನ ಉತ್ತಮಪಡಿಸ್ಕೊಳ್ಳಿಕ್ಕೆ ಇವತ್ತು ಈ ಒಂದು ಪಾಲಿಟೆಕ್ನಿಕ್ ಇಲ್ಲಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ವಿಶೇಷತೆ ಏನಂದರೆ ಮನೆ ಸಚಿವರು ಇಲ್ಲಿ ಬಹಳ ಗಾಂಭೀರ್ಯವಾಗಿದ್ದಾರೆ. ಅವ್ರು ಹಾಗೆ ಅವರು ನಾನು ತೊಂಬತ್ನಾಲ್ಕರಿಂದ ಅವರೊಟ್ಟಿಗೆ ನಾನು ಕೂಡ ಅವರು ಸಚಿವರಾಗಿದ್ದವಾಗ ಶಾಸಕನಾಗಿದ್ದವನು. ನೈಂಟಿ ಫೋರ್ ಸರ್ ನಂಜಪ್ಪನವರಾದ್ಮೇಲೆ ತಾವಾದ್ರಿ. ಅವಾಗಿಂದಲೂ ಕೂಡ ಹಾಗೆ ಅವರು ಇದನ್ನು ಭಾಳ ಗಂಭೀರವಾಗಿ ಅದನ್ನು ಅವರ ಮನಸ್ಸಿಗೆ ಹಾಕ್ಕೊಂಡು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಅಂದಾಗ ಅವರು ಭಾಳ ಹೇಳೋದಿಲ್ಲ. ಅವರು ಆಯಿತು ನಾನು ಮಾಡ್ತೇನೆ ಮಾಡಿಕೊಡ್ತೀನಿ ಅಂತ ಹೇಳೋದಕ್ಕಿಂತ ಅವರು ಅದನ್ನು ಆಗುವಂಥ ರೀತಿಯಲ್ಲಿ ಸರ್ಕಾರ ಮಟ್ಟದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿತ್ತು ಉಳ್ಳಂಥ ಒಬ್ಬ ಸಚಿವ, ಹಿರಿಯ ಸಚಿವರು. ಕ್ಯಾಬಿನೆಟ್ಟಲ್ಲಿ ಅನೇಕ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಅನುಮತಿ ಸಿಕ್ಕಿದೆ, ಅನುಮೋದನೆ ಆಗಿದೆ ಕ್ಯಾಬಿನೆಟ್. ಅಂದರೆ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಮತ್ತು ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ನಮ್ಮ ಶಿಲ್ಪಾನಾಗ್ ಮೇಡಮ್ ಮತ್ತು ಈ ಥರ ಎಲ್ಲ ಜಿಲ್ಲೆಯ ಅಧಿಕಾರಿಗಳ ಜೊತೆಗೂಡಿ ಒಂದು ಸಮಾಲೋಚನೆ ಸಭೆ ಮಾಡಿ ಶಾಸಕರ ಜೊತೆಗೂಡಿ ಏನೇನೋ ನಮ್ಮ ಜಿಲ್ಲೆಗೆ ಪ್ರಸ್ತಾವನೆ ಸಲ್ಲಿಸ್ಬೋದು, ಏನೇನು ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಆ ಒಂದು ಮಲೆ ಮಹದೇಶ್ವರ ಸಂಪುಟ ಸಭೆಯಲ್ಲಿ ಅದಕ್ಕೆ ಅನುಮೋದನೆಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ಪ್ರಸ್ತಾವನೆಗಳನ್ನ ಮಾನ್ಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿಗಳ ಮುಖಾಂತರ ಕ್ಯಾಬಿನೆಟ್ಗೆ ಥ್ರೂ ಚೀಫ್ ಸೆಕ್ರೆಟರಿ ಅದನ್ನು ಸಬ್ಮಿಟ್ ಮಾಡಿ ಅನೇಕ ಯೋಜನೆಗಳು ಇವತ್ತು ಆ ಒಂದು ಸಂಪುಟದ ಸಭೆಯಲ್ಲಿ ಅನುಮೋದಿಸಿದ್ದೇವೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾಕಂದರೆ ಇದೆಲ್ಲದೂ ಕೂಡ ನೋಡಿ, ಅವರು ಐದು ಎಕರೆ ಜಮೀನು ಕೊಡದೆ ಹೋಗಿದ್ರೆ ಇನ್ನೂರೈವತ್ತು ಹಾಸಿಗೆ ಉಳ್ಳಂಥ ಆಸ್ಪತ್ರೆ ನಮ್ಮ ಮುಡಿಗುಂಡ ರೇಷ್ಮೆಯ ಒಂದು ಫಾರಂ ಒಳಗಡೆ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ಹೊರವಲಯದಲ್ಲಿ ಆಗಬೇಕಾಗಿತ್ತು. ಇವತ್ತು ಹೆಂಗೆ ಗುಂಡ್ಲುಪೇಟೆ ರಸ್ತೆ ಎಡಬೆಟ್ಟದಲ್ಲಾಗಿ ಇವತ್ತು ಜನಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನಾನುಕೂಲ ಆಗಿದೆಯೋ ಆ ಕಡೆ ಬೆಟ್ಟದ ಗುಡ್ಡ ಸಾಲಲ್ಲಿ ಮಾಡಿದಾಗ ಆಗ್ತಿತ್ತು. ನಾನು ಅವ್ರನ್ನ ಮನವಿ ಮಾಡಿಕೊಂಡೆ. ಭಾಳ ಯೋಚನೆ ಮಾಡಿ ಕೊನೆಯಲ್ಲಿ ಅದಕ್ಕೆ ಐದು ಎಕರೆ ನಾನು ಹೆಚ್ಚಿಗೆ ಕೇಳಿದ್ದೆ, ಇನ್ನೂ ಎರಡು ಎಕರೆ ಕೊಡಿ ಸರ್, ಕ್ವಾರ್ಟರ್ಸ್ಗೂ ಅನುಕೂಲ ಆಗಲಿ ಅಂತ. ಇಲ್ಲ ಇಲ್ಲ, ಎಲ್ಲವೂ ಕೂಡ ರೇಷ್ಮೆ ಇಲಾಖೆ ಬೇರೆ ಬೇರೆ ಇಲಾಖೆನ ಹಸ್ತಾಂತರ ಮಾಡಿದ್ರೆ ಅದು ನಮಗೆ ಯಾವುದು ಕೂಡ ಅಭಿವೃದ್ಧಿಗೆ ವಿನಿಯೋಗ ಆಗಲಿಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಐದು ಎಕರೆಯನ್ನು ಅಂತಿಮವಾಗಿ ಅವರು ಮಂಜೂರು ಮಾಡಿಕೊಟ್ಟು ಈಗ ಮಾನ್ಯ ದಿನೇಶ್ ಗುಂಡೂರಾವ್ ಅವರವರು ಅದನ್ನು ಅವರ ಸಭೆಯಲ್ಲಿ ಪ್ರಸ್ತಾವ ಇದು ವಿಚಾರವಿಟ್ಟು ಇವತ್ತು ಟೆಂಡರ್ಗೆ ಇವತ್ತಿನ ದಿವಸ ಪ್ರಕ್ರಿಯೆ ಪ್ರಾರಂಭ ಆಗಿದೆ.